ನಿಜವಾಗ್ಲೂ ನನಗೆ ಮಾತಾಡೋ ಮನಸ್ಸಿಲ್ಲ. ಯಾಕೆ ಅಂತಂದರೆ ಮಾತಾಡು ಮಾತಾಡಿದ್ರೆ ಮಲ್ಲಿಗೆ ಥರ ಮಾತಾಡಬೇಕು, ಆ ಮಲ್ಲಿಗೆನಲ್ಲಿ ನಗು ಇರಬೇಕು. ಆ ನಗೆ ಹಬ್ಬವನ್ನು ಕೊಡ್ತಾ ಇದ್ದಂಥ ನನ್ನ ಆತ್ಮೀಯ ಗೆಳೆಯ ಸರ್ದೇಶ್ ಪಾಂಡೆ ಮಲಗಿದ್ದಾನೆ, ಮಾತಾಡೋ ಜಾಗದಲ್ಲಿ ಮಲಗಿದ್ದಾನೆ. ರಂಗಭೂಮಿನಲ್ಲಿ ಮಾತಾಡೋಕ್ಕೆ ಮಾತಿಗೆ ಮಹತ್ವ ಇರೋದು, ಸೈಲೆನ್ಸ್ಗೆ ಅಲ್ಲಿ ಜಾಗನೇ ಇಲ್ಲ. ಅಂತಹ ಒಬ್ಬ ಆತ್ಮೀಯ ಗೆಳೆಯ ಏಕಾಏಕಿ ಇಲ್ಲ ಅನ್ನೋದು ಕೇಳಿದ ತಕ್ಷಣ ನನಗೆ ತುಂಬಾ ದಿಗ್ಭ್ರಮೆ ಆಗೋಯ್ತು. ಯಾಕೆಂದರೆ ಅಕ್ಟೋಬರ್ ಹದಿನೇಳನೇ ತಾರೀಕು ನಮ್ಮ ಗೋಡ್ಖಂಡಿ ಹಾಗೂ ಸರ್ದೇಶ್ ಪಾಂಡೆ ಇಬ್ಬರೂ ಸೇರಿ ಅಭಿನಯಿಸೋ ನಾಟಕ ಇತ್ತು. ಅದಕ್ಕೆ ನಾ ಪೂರ್ವ ಸಿದ್ಧತೆ ಕೂಡ ನಡೆದಿತ್ತು. ಆ ನಾಟಕ ನೋಡಬೇಕು ಅಂತ ನಾನು ಕಾತರ ಆತರ ಕಾತರನ ಕಾದಿದ್ದೆ. ಆದರೆ ಆ್ಯಕ್ಟ್ ಮಾಡಬೇಕಾದಂಥ, ಅಭಿನಯಿಸಬೇಕಾದಂಥ ವ್ಯಕ್ತಿ ಮಲಗಿದಾನೆ ಅಂತ ನೋಡ್ಬಿಟ್ಟು ಏನು ಮಾತಾಡೋದು ನಾವು? ಅವನು ಹಿಂದೆ ಮಾಡಿದ್ದನ್ನು ಮಾತಾಡೋದಾ? ಅವನ ಸಾಧನೆಗಳ ಬಗ್ಗೆ ಮಾತಾಡೋದಾ? ಅವರ ಕುಟುಂಬದ ನೋವು ಬಗ್ಗೆ ಮಾತಾಡೋದಾ? ಯಾವುದ್ರ ಬಗ್ಗೆ ಮಾತಾಡೋದು? ರಂಗಭೂಮಿನಲ್ಲಿ ಕಟ್ಟಿ ಬೆಳೆಸಂಥ ಮಹಾನ್ ಶಕ್ತಿಶಾಲಿಗಳು ಇವರೆಲ್ಲ. ಅದು ಮಂಡ್ಯ ರಮೇಶ್ ಆಗಿರ್ಬೋದು ಅಥವಾ ನಮ್ಮ ಸರ್ದೇಶ್ ಪಾಂಡೆ ಆಗಿರ್ಬೋದು. ರಂಗಭೂಮಿ ಎಷ್ಟು ಪವರ್ಫುಲ್ ಅನ್ನೋದನ್ನ ತೋರಿಸ್ಕೊಟ್ಟಂಥ ಧೀಮಂತ ಶಕ್ತಿಗಳು ಇವರಿಬ್ಬರು. ಅನೇಕ ಜನ ರಂಗಭೂಮಿಯಿಂದ ಬೆಳೆದು ಸಿನಿಮಾ ರಂಗಕ್ಕೆ ಬಂದು ಬಹಳ ದೊಡ್ಡ ಹೆಸರು ಮಾಡಿರ್ತಾರೆ. ಆದರೆ ವಾಪಸ್ ರಂಗಭೂಮಿಗೆ ಬರೋದಿಲ್ಲ ಅವರೆಲ್ಲ. ಅವರ ಕೊಡುಗೆ ಏನು ಅಂತಲೂ ಗೊತ್ತಾಗೋದಿಲ್ಲ ನಮಗೆ. ಆದರೆ ಕಡು ಬಡತನದಲ್ಲಿ ಹುಟ್ಟಿದಂಥ ಈ ಯುವಕ ಬಸ್ ಚಾರ್ಜ್ಗೂ ದುಡ್ಡಿಲ್ಲದೆ ಹುಬ್ಳಿ ಟು ಧಾರವಾಡ ನಡ್ಕೊಂಡು ಹೋಗಿರೋಂಥ ವ್ಯಕ್ತಿ ಎಷ್ಟೋ ಜನ ಕಲಾವಿದರನ್ನ ನಗಿಸಿದ್ದಾನೆ. ಬೇರೆಯವ್ರನ್ನಲ್ಲ, ಕಲಾವಿದರನ್ನೇ ನಗಿಸಿದ್ದಾನೆ. ನನ್ನ ಆತ್ಮೀಯ ಗೆಳೆಯ ತುಂಬ. ಆಮೇಲೆ ಒಂದು ಸಂಪ್ರದಾಯ ಇದೆ ನಮ್ಮ ಕಲಾವಿದರಲ್ಲಿ, ಸ್ವಲ್ಪ ಹಣಕಾಸು ಆಸ್ತಿ ಬಂದ್ಬಿಟ್ರೆ ಹಮ್ಮು ಬಂದ್ಬಿಡುತ್ತೆ. ಏನು ಕಾರು, ಆ ಒಂದು ಮಾಳಿಗೆ ಮೇಲೆ ನಿಂತಿರುವಂಥ ಶೋಕಿಗಳೆಲ್ಲ ಬರುತ್ತೆ. ಯಾವುದೂ ಇಲ್ಲ ಇವನಿಗೆ, ಯಾವೊಂದೂ ಇಲ್ಲ. ಅಂತ ಒಬ್ಬ ಸದ್ಗುಣ ಸಂಪನ್ನ, ನಮಗೆಲ್ಲ ಮಾದರಿ ಆಗ್ಬಿಟ್ಟಿದ್ದ ಅವನು. ಒಂದೊಂದ್ಸಲಿ ವಯಸ್ಸಿನಲ್ಲಿ ಚಿಕ್ಕವನು, ಆದ್ರೆ ಹೆದರಿಕೆ ಆಗ್ತಿತ್ತು, ಏನ್ ಇವರೆಲ್ಲ ಹೀಗೆಲ್ಲ ಇದ್ದಾರೆ, ನಾವು ಆ ಥರ ಇರಬಾರ್ದ ಅಂತಾನೆ ಅನ್ಸೋದು ನನಗೆ. ತುಂಬಾ ನೋವು. ಆದ್ರೆ ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, ಸಾಧನೆ ಮಾಡ್ಬಿಟ್ಟು ಹೋದ, ಒಬ್ಬ ಒಳ್ಳೆ ಸಾಧಕ ಅವನು. ಯಾರಿಗೂ ಏನು ಕೊಡುಗೆನ ಕಡಿಮೆ ಮಾಡ್ತಿಲ್ಲ, ದುಡಿತಾ ದುಡಿತಾ ಸತ್ತೋಗ್ಬಿಟ್ಟ. ಹಿಂದಿನ ದಿವಸ ನಾಟಕ ಮಾಡಿ ಬಂದು ಅವನ ಕೆಲಸವನ್ನ ಪೂರ್ಣ ಮಾಡಿ ಹೋಗಿದ್ದಾನೆ. ಎಷ್ಟೋ ಜನದ ಹೆಸರು ಕೇಳಿದ್ರೆ ಅವರೆಲ್ಲ ಇದಾರ ಅಂತ ಕೇಳೋರು, ನಮ್ಮ ಕಾರಂತ ಹೇಳೋರು, ಕೆಲಸ ಮಾಡೋರು ಮಾತ್ರ ಅವರು ಚಾಲನೆಯಲ್ಲಿ ಇರ್ತಾರೆ ಅಂತ. ಅಂತಹ ಒಬ್ಬ ನನ್ನ ಆತ್ಮೀಯ ಗೆಳೆಯ ತುಂಬ ನೋವಾಗುತ್ತೆ. ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಆಕೆಗೆ ಒಬ್ಬ ಮಗಳಿದ್ದಾಳೆ, ಮಾಲ್ತಿ ಹೇಳಿದ್ದೀನಿ. ನಮ್ಮ ಮನೆಯಲ್ಲೂ ಇಂಥ ದುಃಖಗಳು ನಡೆದಿದ್ದಕ್ಕೋಸ್ಕರ ಇನ್ನೊಂದು ತಡ್ಕೊಳಕ್ಕಾಗ್ತಾ ಇಲ್ಲ. ಮನೆ ಯಜಮಾನ ಇಲ್ಲದಾಗ ಏನಾಗುತ್ತೆ? ಮನೆ ಒಡತಿನೇ ಯಜಮಾನತಿ ಆಗ್ತಾಳೆ. ಆ ಶಕ್ತಿನ ಮಾಲ್ತಿ ಸರ್ದೇಶ್ ಪಾಂಡೆಗೆ ಆ ಭಗವಂತ ಕರುಣಿಸ್ಲಿ. ನಾವೊಂದು ಹೇಳ್ತೀವಿ, ನಾವೆಲ್ಲ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತೀವಿ. ಎಪ್ಪತ್ತೈದನೇ ವಯಸ್ಸಲ್ಲಿ ಜೊತೆಯಲ್ಲಿ ಇರ್ತೀವಿ ಅಂತಂದ್ರೆ ಏನು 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 ಶಕ್ತಿ ಕೊಡ್ಬೋದು ಅವ್ರಿಗೆ? ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ. ಕನ್ನಡ ಚಿತ್ರರಂಗ, ಕನ್ನಡ ರಂಗಭೂಮಿ ಬಡವಾಗಿದೆ. ಮತ್ತೊಮ್ಮೆ ಇಂತಹ ಒಬ್ಬ ಶಕ್ತಿಶಾಲಿಯಾದಂಥ ನಮ್ಮ ಸರ್ದೇಶ್ ಪಾಂಡೆ ಮತ್ತೆ ಹುಟ್ಟಿ ಬರಬೇಕು. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿ ದೇವರು ಕರುಣಿಸಲಿ. ನಮಸ್ಕಾರ.
Thank you.